ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸಬ್ಬಾಕ್ಸಿ ಸೊಪ್ಪಿನ ಬಸ್ಸಾಂಬಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಫ್ರೆಂಡ್ಸ್ ಹೇಗೆ ಮಾಡೋದಂತ. ನೋಡಿ ಫ್ರೆಂಡ್ಸ್, ಇವಾಗ ಸಬ್ಬಾಕ್ಸಿ ಸೊಪ್ಪನ್ನ ಬೇಳೆ ಹಾಕ್ಬಿಟ್ಟು ಬೇಯಿಸ್ಕೊಂಡು ತಂದಿದ್ದೀನಿ. ಇದು ಮೊದಲೇ ನಾನು ಬೇಳೆ ಹಾಕಿದ್ನಲ್ಲ, ಅದು ಕರೆಂಟ್ ಹೋಗ್ಬಿಡ್ತು, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಬೆನ್ ಬೆಂದಿದೆ ಸಬ್ಬಕ್ಕಿ ಸೊಪ್ಪು. ಬೇಳೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಎರಡು ಸೀಡು ಸಬ್ಬಕ್ಕಿ ಸೊಪ್ಪಿತ್ತಲ್ಲ ಅದಕ್ಕೆ. ಇವಾಗ ಬಸಿತೀನಿ. ಇದು ಬಸ್ ಸಾಂಬಾರು ಮಾಡ್ತಿರೋದು ನಾನು. ನೋಡಿ, ಇವಾಗ ಇದನ್ನು ಬಸ್ತಿದ್ದೀನಿ, ಇದರ ಇರೋ ರಸಮೆಲ್ಲ ಬಸ್ತಿದ್ದೀನಿ. ಇಲ್ಲಿ ನೋಡಿ ಇಷ್ಟ ಬಂದಿದೆ. ಇದಕ್ಕೆ ನಾನು ಯಾವ ರೀತಿ ತಯಾರು ಮಾಡ್ತೀನಿ ಅಂತ ನೋಡಬೇಕು, ಬಸ್ ಸಾಂಬಾರು ಯಾವ ರೀತಿ ಮಾಡ್ತೀನಂತ. ಇದನ್ನು ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕಾ ತೇ ಇದು ತೆಂಗಿನಕಾಯಿ ತುರಿನೂ ಹಾಕಬೇಕು, ಮತ್ತು ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಇದಕ್ಕೆ ಒಗ್ಗರಣೆ ಕೊಡಬೇಕು. ತೆಂಗಿನಕಾಯಿ ತುರಿಗೆ ಇದು ಸಬ್ಬಕ್ಕಿ ಸೊಪ್ಪಿಗೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಟೇಸ್ಟ್ ಬರುತ್ತೆ ಅದು. ಇದಕ್ಕೆ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೂ ಒಗ್ಗರಣೆ ಮಾಡಬೇಕು. ಯಾವ ರೀತಿ ಮಾಡೋಣ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಯಾವ ಏನೇನು ಹಾಕೋದಂತ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನು ಇನ್ನೂ ಇದು ಇದನ್ನೆಲ್ಲ ಹಿಂಡಿ ಬಿಟ್ಟು ಒಗ್ಗರಣೆ ಕೊಡಬೇಕು ಫ್ರೆಂಡ್ಸ್. ಇದರೊಳಗೆ ಇನ್ನೂ ಇನ್ನೊಂದು ಸ್ವಲ್ಪ ರಸ ಇರುತ್ತೆ, ಅದಕ್ಕೋಸ್ಕರ ಈ ಇದು ಆರಿದ ಮೇಲೆ ಹಿಂಡ್ಬಿಟ್ಟು ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಇದನ್ನು ಯಾ ಸಾಂಬಾರು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಸ್ ಸಾಂಬಾರಿಗೆ ಏನೇನು ಹಾಕೋದಂತ ನಾನು ಹೇಳ್ಕೊಡ್ತೀನಿ ಒಂದೊಂದಾಗಿ. ನೋಡಿ ಫ್ರೆಂಡ್ಸ್, ಇದು ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಅದೊಂದು ಸ್ವಲ್ಪ ನೆನೆಕ್ಕಿದ್ದೀನಿ ಫ್ರೆಂಡ್ಸ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕೊಬ್ಬರಿ ತುರಿ ತಗೊ ತೊಗೊಳ್ಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಹಸಿ ಕೊಬ್ಬರಿ ತುರಿ ತೊಗೊಳ್ಬೇಕು, ಅದು ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಹಾಕ್ಬಾರ್ದು. ನಾನು ಎಲ್ ಎರಡಕ್ಕೂ ಸೊಪ್ಪಿಂದು ಇವಾಗ ಸೊಪ್ಪು ಇತ್ತಲ್ಲ ಒಗ್ಗರಣೆಗೆ, ಅದಕ್ಕೂ ಮತ್ತು ಸಾಂಬಾರಿಗೂ ಎರಡಕ್ಕೂ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಒಂದು ಸ್ವಲ್ಪನೇ ಹಾಕಬೇಕು ಫ್ರೆಂಡ್ಸ್, ಎಷ್ಟಂತ ತೋರಿಸ್ತೀನಿ ಫ್ರೆಂಡ್ಸ್. ಇಷ್ಟು ಹಾಕಿದರೆ ಸಾಕು ಫ್ರೆಂಡ್ಸ್. ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ಇವೆಲ್ಲ ಹಾಕ್ಬಿಟ್ಟು ಅಷ್ಟು ಹಾಕಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋಣ.
ಜೀರಿಗೆ, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು, ಹುಣಸೆ ಹುಳಿ ಬಿಡ್ತೀನಿ ಫ್ರೆಂಡ್ಸ್. ಈಗ ನೆನೆಸಿಟ್ಟಿದ್ದೀನಲ್ಲ, ಅದನ್ನು ಕಿವುಚಿ ಇದರೊಳಗೆ ಹಾಕ್ತೀನಿ ಫ್ರೆಂಡ್ಸ್. ಹಾಂ, ಹುಣಸೆಹಣ್ಣು ಹಾಕಿದ್ದೀನಿ ಫ್ರೆಂಡ್ಸ್, ಕಿವುಚಿ ಇದರೊಳಗೆ ಹಾಕಿದ್ದೀನಿ, ಹಿಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡುವಾಗ ನಾವು ನೀರು ನೀರು ಹಾಕ್ಬಾರ್ದು. ನಾವು ಬಸ್ಕೊಂಡಿರೋದು ಹೆಸರು ಏನಿರುತ್ತೆ ಕಟ್ ಅಂತಾರಲ್ಲ ಅದು, ಅದನ್ನು ಇದರೊಳಗೆ ಹಾಕಬೇಕು. ನೀರು ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್. ನಾನು ಹುಣಸೆ ಹುಳಿ ಹಾಕೇ ಆ ಹೆಸರು ಹಾಕಿ ಕಿವುಚ್ಕೊಂಡಿದ್ದೆ, ಕಿವುಚ್ಕೊಂಡಿದ್ದ ಅದನ್ನು ಹೆಸರು ಅದರೊಳಗೆ ಹಾಕಿ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಬನ್ನಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಈ ಸಾಂಬಾರು ಇದು ಬಸ್ತಿದ್ದೀನಲ್ಲ, ಇದ್ರ ಬೇಳೆ ಕಟ್ಟಿಂದು ಅದೇನೈತೆ ಇದು ಇದರೊಳಗೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಇವಾಗ ಒಗ್ಗರಣೆ ಕೊಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇವಾಗ ಒಗ್ಗರಣೆಗೆ ಜೀರಿಗೆ ಹಾಕಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ಇಷ್ಟು ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಈಗ ಒಗ್ಗರಣೆ ಹಾಕೋಣ ಫ್ರೆಂಡ್ಸ್. ಈ ಕಡೆ ಸಾಂಬಾರ್ಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಒಲೆ ಮೇಲೆ ಸೊಪ್ಪಿಗೆ ಒಗ್ಗರಣೆ ಕೊಡೋಣ ಬನ್ನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಈರುಳ್ಳಿ ಒಂದು ಸೌಟು ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಇದು ಸೊಪ್ಪಿಗೆ ಒಗ್ಗರಣೆ ಕೊಡೋದು ಫ್ರೆಂಡ್ಸ್. ಇದು ಸಾಂಬಾರ್ಗೆ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಇದು ಸಾಂಬಾರ್ಗೆ, ಇದು ಬಸ್ ಸಾಂಬಾರು ಫ್ರೆಂಡ್ಸ್, ತುಂಬಾನೇ ರುಚಿ ಇರುತ್ತೆ ಫ್ರೆಂಡ್ಸ್. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೆ ರಾಗಿ ಮುದ್ದೆ ಮಾಡ್ತೇನೆ ಫ್ರೆಂಡ್ಸ್. ನನಗೆ ರಾಗಿ ಮುದ್ದೆಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಇದು ಫ್ರೆಂಡ್ಸ್. ನೀವು ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಒಂದೊಂದೇ ಬೇರೆ ಬೇರೆ ವೆರೈಟಿ ಮಾಡ್ತಿರ್ತಾರಲ್ಲ, ಕಲಿಬೇಕು ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಆಗಿದೆ ಫ್ರೆಂಡ್ಸ್, ಟೋಟಲಿ ಸಾಂಬಾರ್ ರೆಡಿ ಆದಂಗೆ ಫ್ರೆಂಡ್ಸ್. ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್ ಇದು. ಮತ್ತೆ ಇದನ್ನ ಹಾಕಿದ್ಮೇಲೆ, ರಸಮ್ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಗ್ಗರಣೆ ರೆಡಿಯಾಗಿದೆ ಅದು. ಇವಾಗ ಸೊಪ್ಪು ಹಾಕಿ ರೆಡಿ ಮಾಡಬೇಕು, ಕಾಯಿ ತುರಿ ಸೊಪ್ಪು. ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸ್ ಕೊಡಬೇಕು. ಇದು ರೆಡಿಯಾಗಿದೆ ಸೊಪ್ಪು. ಈ ಕಡೆ ಸಾಂಬಾರನ್ನು ರೆಡಿ ಆಯಿತು. ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್. ಈ ಥರ ಇದು ಆವಿ ಎಲ್ಲ ಕಾಣ್ತಿಲ್ಲ, ಇವಾಗ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ಈ ಥರ ಸಾಕು ಫ್ರೆಂಡ್ಸ್, ಅದು ರೆಡಿ ಆಯಿತು. ಇವಾಗ ಆಫ್ ಮಾಡಿಬಿಡಿ. ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಈ ಕಡೆ ಇದನ್ನು ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನಾನು ರಾಗಿ ಮುದ್ದೆ ಮಾಡಲಿಕ್ಕೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ರಾಗಿ ಮುದ್ದೆಗೂ ಇದಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಒಬ್ಬೊಬ್ಬರು ರೊಟ್ಟಿ ಒಳಗೆ ತಿಂತಾರೆ ಫ್ರೆಂಡ್ಸ್, ರೊಟ್ಟಿ ಚಪಾತಿ ಎಲ್ಲದಕ್ಕೂ ತಿಂತಾರೆ. ನಾನು ಈ ರಾಗಿ ಮುದ್ದೆ ಬಸ್ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ. ನಂತರ ಯಾರು ಮಾಡಲ್ಲ ಅನ್ಕೊಂತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನೀವು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ. ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬ್ಗೂ ಲೈಕಿಗೂ ತುಂಬಾ ವ್ಯಾಲ್ಯೂ ಇದೆ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬಿಗೂ ಲೈಕಿಗೂ ವ್ಯಾಲ್ಯೂ ಇಲ್ಲ ಅಂದರೆ ಕೊಡಬೇಡಿ ಫ್ರೆಂಡ್ಸ್, ಆಯಿತಾ? Okay friends, thank you support ಮಾಡಿದ್ದಕ್ಕೆ. ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರ್ರಿ ಫ್ರೆಂಡ್ಸ್. ತುಂಬಾ ಧನ್ಯವಾದ ಧನ್ಯವಾದಗಳು friends. Thank you, thank you so much. Bye.